ಇಂಗ್ಲೀಷ್ನಲ್ಲಿ polynomials ಅಂತೇಳಿ ಹೇಳ್ತೀವಿ, ಹೌದಾ? ಮೊದಲನೇ ಮೇನ್ ಕ್ವಶನ್ನಲ್ಲಿ ಈ ಕೆಳಗಿನ ಯಾವ ಬಹುಪದೋಕ್ತಿಗಳು ಎಕ್ಸ್ ಪ್ಲಸ್ ಒನ್ ಅನ್ನು ಎಕ್ಸ್ ಪ್ಲಸ್ ಒನ್ ಅನ್ನು ಅಪವರ್ತನವನ್ನಾಗಿ ಹೊಂದಿವೆ ಎಂಬುದನ್ನು ನಿರ್ಧರಿಸಿ. ಅಂದರೆ ಎಕ್ಸ್ ಪ್ಲಸ್ ಒನ್ ಅಪವರ್ತನ ಏನಾಗ್ತದೆ ಅನ್ನೋದನ್ನು ನಿರ್ಧರಿಸಬೇಕು, ಹೌದಾ? ಈಗ ನೋಡ್ರಿ, ಈಗ ಅಭ್ಯಾಸ ಒಂದು ಒಂದರಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಅಥವಾ ಎರಡು ಪಾಯಿಂಟ್ ಮೂರು, ಹೌದಾ? ಈ ಹೊಸ ಪಠ್ಯ ಪುಸ್ತಕದಲ್ಲಿದು x cube plus x square plus x plus one ಅಂತೇಳಿ ಐತಿ. ಎಕ್ಸ್ ಘಾತ ಮೂರು ಪ್ಲಸ್ ಎಕ್ಸ್ ಘಾತ ಎರಡು ಪ್ಲಸ್ ಎಕ್ಸ್ ಪ್ಲಸ್ ಒನ್ ಅಂತೇಳಿ ಏನೈತಲ್ಲ, ಎಕ್ಸ್ ಪ್ಲಸ್ ಒನ್ ಅನ್ನು ಅಪವರ್ತನವನ್ನಾಗಿ ಅಂದರೆ ಎಕ್ಸ್ ಪ್ಲಸ್ ಒನ್ ಅಂದರೆ ಇದು ಏನಾಗ್ತದೆ? ಶೂನ್ಯ ಆಗ್ತದೆ. ಈ ಶೂನ್ಯತೆಯನ್ನು ನಾವು ಏನು ಮಾಡಬೇಕು? ಕಂಡುಹಿಡಬೇಕಾಗ್ತದೆ. ಇದು x is equals to plus ಒನ್ನ right hand side ಅಥವಾ ಬಲಗಡೆ ತೊಗೊಂಡ್ರೆ ಏನಾಗ್ತದೆ? ಮೈನಸ್ ಒನ್ ಆಗ್ತೈತೆ. ಅಂದರೆ ನಾವು ಪಿ ಆಫ್ ಎಕ್ಸ್ ಅಂತಂದರೆ ಇಲ್ಲಿ ಏನು ಮಾಡ್ಬೇಕು? ನಾವು ಎಕ್ಸ್ನ ಬೆಲೆನ ಅಪ್ಲೈ ಮಾಡ್ಬೇಕು. ಎಕ್ಸ್ನ ಬೆಲೆ ಏನೈತಿ? ಮೈನಸ್ ಒಂದು ಐತಿ. ಇದು ಯಾವುದಂದ್ರೆ ಈಕ್ವಲ್ಸ್ ಟು ಝೀರೋ, ಝೀರೋಕ್ಕೆ ಸಮವಾಗಿದೆ ಅಥವಾ ಶೂನ್ಯಕ್ಕೆ ಸಮವಾಗಿದೆ. ಈಗ P of x is equals to ಎಕ್ಸರ್ಘಾತ ಮೂರು ಪ್ಲಸ್ ಎಕ್ಸರ್ಘಾತ ಎರಡು ಪ್ಲಸ್ ಎಕ್ಸ್ ಪ್ಲಸ್ ಒನ್ ಅಂತ ಏನೈತಲ್ಲ, ಎಕ್ಸ್ ಇದ್ದಲ್ಲೆಲ್ಲ ಏನು ಮಾಡ್ಬೇಕಂದ್ರೆ ಮೈನಸ್ ಒನ್ ಅಥವಾ ಮೈನಸ್ ಒನ್ನ ಬೆಲೆ ಏನು ಮಾಡ್ಬೇಕು ನಾವು? ಅಪ್ಲೈ ಮಾಡ್ಬೇಕು. ಇಲ್ಲಿ ಎಕ್ಸ್ ಅಂದರೆ ಮೈನಸ್ ಒನ್ ಈಕ್ವಲ್ಸ್ ಟು ಎಕ್ಸರ್ಘಾತ ಮೂರು ಅಂದರೆ ಮೈನಸ್ ಒನ್ ಘಾತ ಮೂರು ಪ್ಲಸ್ ಎಕ್ಸ್ ಸ್ಕ್ವೇರ್ ಅಂದರೆ ಇಲ್ಲಿ minus one square plus minus one square plus x ಅಂದರೆ ಮೈನಸ್ ಒನ್ ಪ್ಲಸ್ ಒನ್ ಅಂತೇಳಿ ಬರ್ತೀವಿ. ಇಲ್ಲಿ ಮೈನಸ್ ಒನ್ ಕ್ಯೂಬ್ ಅಂದರೆ minus one into minus one into minus one plus ಐತಿ. ಮೈನಸ್ ಒನ್ ಸ್ಕ್ವೇರ್ ಅಂದರೆ ಮೈನಸ್ ಒನ್ನ ಎರಡು ಬಾರಿ ಗುಣಿಸ್ಬೇಕು. ಮತ್ತು ಇಲ್ಲಿ ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್ ಒಂದು ಆಗ್ತದೆ, ಪ್ಲಸ್ ಒನ್ ಅಂದರೆ plus one as it is same ಬರ್ತೈತೆ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಒಂದು ಇಂಟು ಒನ್ ಇಂಟು ಒನ್ ಅಂದರೆ ಒನ್ ಬರ್ತದೆ. ಇಲ್ಲಿ ಪ್ಲಸ್ ಐತಿ, ಪ್ಲಸ್ ಬರ್ತೀನಿ. ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ ಒನ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಮೈನಸ್ ಒನ್ ಪ್ಲಸ್ ಒನ್ ಏನಾಗ್ತದೆ ಅಂದರೆ ಇವೆರಡು ಕ್ಯಾನ್ಸಲ್ ಆಗ್ತೈತಿ. ಆದಾಗ ಇಲ್ಲಿ plus into plus into plus ಅಂದರೆ ಏನಾಗ್ತದೆ ಇಲ್ಲಿ ಅಂತಂದರೆ ಪ್ಲಸ್ ಇಂಟು ಪ್ಲಸ್ ಅಂದರೆ ಪ್ಲಸ್ ಒನ್ ಆಗ್ತೈತಿ. ಇಲ್ಲಿ minus one as it is same. Minus one plus one cancel ಆದರೆ ಏನಾಗ್ತದೆ? ಝೀರೋ ಬರ್ತದೆ. ಅಂದರೆ ಪಿ ಮೈನಸ್ ಒನ್ ಅಂದರೆ ಯಾವುದಕ್ಕೆ? ಝೀರೋ. ಆದ್ದರಿಂದ ಎಕ್ಸ್ ಪ್ಲಸ್ ಒನ್ ಇದು ಎಕ್ಸರ್ಘಾತ ಮೂರು ಪ್ಲಸ್ ಎಕ್ಸರ್ಘಾತ ಎರಡು ಪ್ಲಸ್ ಎಕ್ಸ್ ಪ್ಲಸ್ ಒನ್ ಇದರ ಅಪವರ್ತನವಾಗಿದೆ ಅಂತೇಳಿ ಹೇಳ್ತೀವಿ, ಹೌದಾ? ಪ್ರೂವ್ ಮಾಡಿದ್ದೀವಿ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಝೀರೋ ಬಂದರೆ ಅಪವರ್ತನವಾಗಿದೆ, ಝೀರೋ ಬಂದಿಲ್ಲ ಅಂದರೆ ಅಪವರ್ತನವಾಗಿಲ್ಲ ಅಂತೇಳಿ ಹೇಳ್ತೀವಿ. ಇಲ್ಲಿ ಎಕ್ಸರ್ಘಾತ ನಾಲ್ಕು ಪ್ಲಸ್ ಎಕ್ಸರ್ಘಾತ ಮೂರು ಪ್ಲಸ್ ಎಕ್ಸರ್ಘಾತ ಎರಡು ಪ್ಲಸ್ ಎಕ್ಸ್ ಪ್ಲಸ್ ಒನ್ ಅಂತೇಳಿ ಐತಿ, ಹೌದಾ? ಸೇಮ್ ತೊಗೋಬೇಕ್ರಿ. ಎಕ್ಸ್ ಪ್ಲಸ್ ಒನ್ ಅಂದರೆ zero, x is equals to plus ಒನ್ನ ಬಲಗಡೆ ತೊಗೊಂಡ್ರೆ ಏನಾಗ್ತದೆ ಅಂದರೆ ಮೈನಸ್ ಒನ್ ಆಗ್ತದೆ. ಇಲ್ಲಿ P of x is equals to ಎಕ್ಸರ್ಘಾತ ನಾಲ್ಕು, ಕ್ವಶನ್ ಏನು ಕೊಟ್ಟಾರ ಅದನ್ನು ಬರ್ಕೋಬೇಕು.
ಎಕ್ಸ್ ಇದ್ದಲ್ಲೆಲ್ಲ ಏನು ಅಪ್ಲೈ ಮಾಡಬೇಕು? ಮೈನಸ್ ಒನ್ನ ಅಪ್ಲೈ ಮಾಡ್ತೀವಿ, ಹೌದಾ? ಮೈನಸ್ ಒನ್ ಘಾತ ನಾಲ್ಕು ಅಂದರೆ ಮೈನಸ್ ಒನ್ನ ನಾಲ್ಕು ಬಾರಿ ಗುಣಿಸ್ಬೇಕು. ಇಲ್ಲಿ ಪ್ಲಸ್ ಆದ ಪ್ಲಸ್ ಬರಿಬೇಕು. ಮೈನಸ್ ಒನ್ ಘಾತ ಮೂರು ಅಂದರೆ ಮೈನಸ್ ಒನ್ನ ಮೂರು ಸಲ ಬರಿಬೇಕು. ಪ್ಲಸ್ ಮೈನಸ್ ಒನ್ ಸ್ಕ್ವೇರ್ ಅಂದರೆ ಮೈನಸ್ ಒನ್ನ ಎರಡು ಸಲ ಬರಿಬೇಕು. ಪ್ಲಸ್ ಮೈನಸ್ ಒನ್ ಇದು ಹೆಂಗೈತೆ ಹಂಗೆ ಬರಿಬೇಕು. Minus into minus plus, plus into minus minus, minus into minus plus, plus one ಆಗ್ತದೆ. ಪ್ಲಸ್ ಐತಿ, ಪ್ಲಸ್ ಬರ್ತೀನಿ. Minus into minus plus, plus into minus minus, minus one ಬರ್ತೈತಿ. ಇಲ್ಲಿ ಪ್ಲಸ್ ಆದ ಪ್ಲಸ್ ಬರೀರಿ. ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ ಒನ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಅಂದರೆ ಆ್ಯಕ್ಚುಲಿ ಇದು ಪ್ಲಸ್, ಇದು ಹೆಂಗೈತೆ ಹಂಗೆ ಬರ್ಕೋರಿ. ನೆಕ್ಸ್ಟ್ ಸ್ಟೆಪ್ನಲ್ಲಿ ಇದನ್ನು ಏನು ಮಾಡೋ, ಮುಂದಿನ ಹಂತದಲ್ಲಿ ಸಿಂಪ್ಲಿಫೈ ಮಾಡೋಣ, ಹೌದಾ? Plus one as it is same, plus into minus ಅಂದರೆ minus one, plus into plus one ಅಂದರೆ plus one, plus into minus one ಅಂದರೆ ಮೈನಸ್ ಒನ್, ಪ್ಲಸ್ ಒನ್ ಅಂದರೆ one as it is same. ಇಲ್ಲಿ plus one minus one cancel ಆಗ್ತದೆ, plus one minus one cancel ಆಗ್ತದೆ. ಪಿ ಆಫ್ ಮೈನಸ್ ಒನ್ ಅಂದರೆ ಏನು ಬರ್ತೈತೆ ಅಂದರೆ ಪ್ಲಸ್ ಒನ್ ಬರ್ತದೆ. ಹಂಗಾಗಿ ಏನಾಗ್ತದೆ ಅಂದರೆ ಕೊಟ್ಟಿರ್ತಕ್ಕಂಥ ಕ್ವಶನ್ ಪ್ರಶ್ನೆ ಏನೈತಲ್ಲ, ಇದು ಎಕ್ಸ್ ಪ್ಲಸ್ ಒನ್ನ ಅಪವರ್ತನವಲ್ಲ ಅಂತೇಳಿ ಹೇಳ್ತೀವಿ, ಹೌದಾ? ಅದೇ ರೀತಿಯಾಗಿ ಕ್ವಶನ್ ಮೂರನೇದ್ದು, ಮೂರನೇ ಪ್ರಶ್ನೆಗೆ ಹೋದಾಗ ಇಲ್ಲಿ ಕೂಡ ಸೇಮ್, ಹೌದಾ? X plus one equals to zero. ಹಿಂದಿನ ಸ್ಟೆಪ್ನಲ್ಲಿ ಏನು ಮಾಡಿದ್ವಿ, ಹಿಂದಿನ ಲೆಕ್ಕದಲ್ಲಿ ಸೇಮ್ ಅದೇ ಥರ ಬರ್ಕೋಬೇಕು. ಬರ್ಕೊಂಡ್ಮೇಲೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಎಕ್ಸ್ ಬೆಲೆ ಏನಂತ ಅಪ್ಲೈ ಮಾಡ್ತೀವಿ ನಾವು? ಮೈನಸ್ ಒನ್ ಅಂತೇಳಿ ಅಪ್ಲೈ ಮಾಡ್ತೀವಿ, ಹೌದಾ? ಇದನ್ನು ಸೇಮ್ ಇಲ್ಲಿ ನೋಡ್ರಿ, ಮೈನಸ್ ಒನ್ ಇಂಟು ಮೈನಸ್ ಒಂದರ ಘಾತ ನಾಲ್ಕು ಅಂದ್ರೆ ಏನು ಬರ್ತದೆ ಇಲ್ಲಿ? ಪ್ಲಸ್ ಒನ್ ಬರ್ತದೆ. ಇಲ್ಲಿ ಪ್ಲಸ್ ಮೂರು as it is same. Minus ಒಂದರ ಘಾತ ಮೂರು ಅಂದರೆ ಮೈನಸ್ ಒಂದು ಬರ್ತದೆ. ಪ್ಲಸ್ ಮೂರು as it is same. Minus minus ಒಂದರ ಘಾತ ಎರಡು ಅಂದರೆ ಒಂದು ಬರ್ತೈತಿ. Plus minus one plus one. ಹಿಂದಿನ ಸ್ಟೆಪ್ನಲ್ಲಿ ಏನು ಮಾಡಿರಿ ಸೇಮ್ ಅದೇ ಥರನೇ ಐತಿ, ಸ್ವಲ್ಪ ಚೇಂಜಸ್ ಐತಿ ಇಲ್ಲಿ, ಹೌದಾ? ನೆಕ್ಸ್ಟ್ ಇಲ್ಲಿ minus one plus one cancel ಆದಾಗ plus one as it is same. ಇಲ್ಲಿ ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್ ತ್ರೀ ಬರ್ತದೆ. ತ್ರೀ ಒನ್ಸ್ ತ್ರೀ, ಪ್ಲಸ್ ಮೂರು ಒಂದೇ ಮೂರು, ಮೂರು ಮೈನಸ್ ಮೂರು ಪ್ಲಸ್ ಮೂರನ್ನ ಕ್ಯಾನ್ಸಲ್ ಮಾಡಿದಾಗ P of minus one is equals to one ಅಂತೇಳಿ ಆಗ್ತದೆ. ಹಂಗಂದರೆ ಇದು ಕೂಡ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಅಪವರ್ತನವಲ್ಲ ಅಂತೇಳಿ ಹೇಳ್ತೀವಿ. ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಎಕ್ಸ್ ಪ್ಲಸ್ ಒನ್ ಅಂತೇಳಿ ಕೊಟ್ಟಾರೆ, ಇದರ ಅಪವರ್ತನವಲ್ಲ. ಯಾಕಂದರೆ ಶೂನ್ಯ ಬಂದಾಗ ಮಾತ್ರ ಏನಾಗಿರುತ್ತಂದರೆ ಅಪವರ್ತನವಾಗಿರುತ್ತದೆ ಅಂತೇಳಿ ಹೇಳ್ತೀವಿ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ, ಈ ನಾಲ್ಕನೇ ಪ್ರಶ್ನೆಯಲ್ಲಿ ಕೂಡ ಸೇಮ್ ಬರ್ತದೆ, ಮೈನಸ್ ಒನ್ನೇ. ಎಕ್ಸ್ ಇದ್ದಲ್ಲೆಲ್ಲ ಏನು ಮಾಡ್ತೀವಿ ನಾವು? ಮೈನಸ್ ಒನ್ ಬೆಲೆನ ಅಪ್ಲೈ ಮಾಡ್ತೀವಿ. ಎಕ್ಸ್ ಕ್ಯೂಬ್ ಅಂದರೆ minus one cube, minus minus as it is same. X square ಅಂದರೆ minus one square, minus minus same. ಇದಂದರೆ two plus root two as it is same. X ಇದ್ದಲ್ಲಿ minus one plus plus root two root two. ಇಲ್ಲಿ ಮೈನಸ್ ಒಂದರ ಘಾತ ಮೂರು ಅಂದರೆ ಮೈನಸ್ ಒಂದು ಆಗುತ್ತೆ, minus minus as it is same. Minus ಒಂದರ ಘಾತ ಎರಡು ಅಂದರೆ ಪ್ಲಸ್ ಒನ್ ಆಗ್ತದೆ.
ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇಲ್ಲಿ ಟೂ ಪ್ಲಸ್ ರೂಟ್ ಟು ಅಂತೇಳಿ ಐತಿ, ಹೌದಾ? ಟೂ ಪ್ಲಸ್ ರೂಟ್ ಟು, ಇಲ್ಲಿ ಮೈನಸ್ ಇಂಟು ಮೈನಸ್ ಅಂದ್ರೆ ಇಲ್ಲಿ ಏನಾಗ್ತದೆ? ಪ್ಲಸ್ ಆಗ್ತದೆ. Two plus root two into one ಅಂದರೆ ಟೂ ಪ್ಲಸ್ ರೂಟ್ ಟು ಆಗ್ತೈತಿ. ಪ್ಲಸ್ ಐತಿ, ಪ್ಲಸ್ ಬರ್ರಿ. Root two root two as it is same. ಇಲ್ಲಿ minus one, minus into plus ಅಂದರೆ minus one as it is same, ಹೌದಾ? ನೆಕ್ಸ್ಟ್ ಇಲ್ಲಿ ಪ್ಲಸ್ ಐತಿ, ಪ್ಲಸ್ ಬರೀರಿ. ಇಲ್ಲಿ ಏನಾಗ್ತೈತೆ ಅಂದರೆ ಇಲ್ಲಿ ಟೂ ಪ್ಲಸ್ ರೂಟ್ ಟು ಇದ್ದದನ್ನ ಟೂ ಪ್ಲಸ್ ರೂಟ್ ಟು ಬ್ರ್ಯಾಕೆಟ್ನಿಂದ ಹೊರಗಡೆ ತೊಗೊಂಡ್ರೆ ಪ್ಲಸ್ ರೂಟ್ ಟು. ಇಲ್ಲಿ P of minus one equals to minus one ಮತ್ತು ಮೈನಸ್ ಒನ್ ಅಂದರೆ ಏನಾಗ್ತದೆ? ಮೈನಸ್ ಟೂ ಆಗ್ತೈತಿ. ಮೈನಸ್ ಒನ್ ಮೈನಸ್ ಒನ್ ಅಂದರೆ ಮೈನಸ್ ಟೂ ಆಗ್ತೈತಿ. ಮೈನಸ್ ಟು ಪ್ಲಸ್ ಟು ಏನಾಗ್ತೈತೆ ಅಂದರೆ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಟೂ ಪ್ಲಸ್ ರೂಟ್ ಟು ಇದ್ದದನ್ನ ಏನಂತೇಳಿ ಬರ್ಕೊಂತೀವಿ ನಾವು ಅಂದರೆ root two plus root two ಅಂತೇಳಿ ಬರ್ತೀವಿ ಇದನ್ನು, ಹೌದಾ? ನೆಕ್ಸ್ಟ್ ಇಲ್ಲಿ P of minus one equals to, ಇಲ್ಲಿ ಕ್ಯಾನ್ಸಲ್ ಆದಮೇಲೆ ರೂಟ್ ಟು ರೂಟ್ ಟು ಇದ್ದದನ್ನ ಏನು ಬರ್ತೀವಿ ನಾವು ಅಂದರೆ ಟೂ ರೂಟ್ ಟು ಅಂತೇಳಿ ಬರ್ತೀವಿ. ಯಾಕಂದ್ರೆ ರೂಟ್ ಎಷ್ಟು ಅದಾವೆ? ಎರಡು ಅದಾವೆ. ಟೂ ರೂಟ್ ಟು ಅಂತೇಳಿ ಬರ್ಕೊಂತೀವಿ ಇದನ್ನು, ಹೌದಾ? ಅದರಿಂದ ಆದ್ದರಿಂದ ಎಕ್ಸ್ ಪ್ಲಸ್ ಒನ್ ಇದು x cube minus x square minus two plus root two x plus root two ಇದರ ಅಪವರ್ತನವಲ್ಲ. ಯಾಕಂದರೆ ಇಲ್ಲಿ ಝೀರೋ ಬಂದಿಲ್ಲ, ಹೌದಾ? ಯಾಕಂದ್ರೆ ನಾವು ಏನು ಕಂಡುಹಿಡ್ಬೇಕು? ಅಪವರ್ತನ ಅಂದರೆ ಶೂನ್ಯವನ್ನು ಕಂಡುಹಿಡ್ಬೇಕಾಗ್ತದೆ ನಾವು, ಹೌದಾ? ಶೂನ್ಯ ಬಂದಿಲ್ಲ ಅಲ್ಲಿ. ಇಲ್ಲಿ ಟೂ ರೂಟ್ ಟು ಬಂದೈತೆ, ಹೌದಾ? ಹಂಗಾಗಿ ಇದು ಕೂಡ ಅಪವರ್ತನ ಅಲ್ಲ ಅಂತೇಳಿ ಹೇಳ್ತೀವಿ, ಹೌದಾ? ಅದೇ ರೀತಿಯಾಗಿ ಮೇನ್ ಕ್ವಶನ್ ಎರಡು ಐತಿ. ಆ, ವಿದ್ಯಾರ್ಥಿ ಮಿತ್ರರೇ, ಇದು ಮುಂದಿನ ವಿಡಿಯೋನಲ್ಲಿ ವಿವರಣೆಯನ್ನು ನೀಡುತ್ತೇನೆ. ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆಯೇ ಎಂಬುದನ್ನು ಅಪವರ್ತನ ಪ್ರಮೇಯ ಉಪಯೋಗಿಸಿ ನಿರ್ಧರಿಸಿ. ಅಂದರೆ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ ಅಂತೇಳಿ ಕಂಡುಹಿಡಬೇಕಂತ. ಇಲ್ಲಿ P of x is equals to ಎರಡು x cube plus x square minus two x minus one ಅಂತೇಳಿ ಕೊಟ್ಟಾರ. ಇದು ಜಿ ಆಫ್ ಎಕ್ಸ್ ಅಂದ್ರೆ ಏನಂತೇಳಿ ಬರ್ತದೆ ಬೆಲೆ ಅದ್ರ? ಎಕ್ಸ್ ಪ್ಲಸ್ ಒನ್ ಅಂತೇಳಿ ಗೊತ್ತು ಗೊತ್ತೈತೆ ನಮ್ಗೆ ಆಲ್ರೆಡಿ, ಹೌದಾ? ಈ x plus one equals to zero ಆಗ್ತದೆ, x equals to minus one ಆಗ್ತೈತೆ. ಅಂದರೆ ಎಕ್ಸ್ನ ಬೆಲೆ ಮೈನಸ್ ಒನ್ ಬಂತು, ಹೌದಾ? ಇದ್ರದ್ದು ಶೂನ್ಯತೆ ಕಂಡುಹಿಡಿಬೇಕು ನಾವು. ಎಕ್ಸ್ ಪ್ಲಸ್ ಒನ್ನ ಶೂನ್ಯತೆಯನ್ನು ಪರಿ ನಿರ್ಧರಿಸಬೇಕು, ಹೌದಾ? ಅದೇ ಕ್ವಶನ್ನಲ್ಲಿ ತಗೊಂಡಾಗ P of x is equals to two x cube plus x square minus two x minus one ಅಂತೇಳಿ ಐತಿ. ಜಿ ಆಫ್ ಎಕ್ಸ್ ಅಂದ್ರೆ ಏನಂತ ಐತಿ? ಜಿ ಆಫ್ ಎಕ್ಸ್ನ ಬೆಲೆ ಎಕ್ಸ್ ಪ್ಲಸ್ ಒನ್ ಅಂತೇಳಿ ಐತಿ, ಶೂನ್ಯತೆ, ಹೌದಾ? ಪಿ ಆಫ್ ಮೈನಸ್ ಒನ್ ಇಲ್ಲಿ ಏನು ಬಂದೈತಿ? ಮೈನಸ್ ಒನ್ ಬಂದದಲ್ಲ. ಎಕ್ಸ್ನ ಬೆಲೆ ಏನು ಮಾಡ್ತೀವಿ ನಾವು? ಮೈನಸ್ ಒನ್ನ ಹಚ್ತೀವಿ. Equals to two x cube ಆದ, ಇಲ್ಲಿ ಮೈನಸ್ ಒನ್ ಕ್ಯೂಬ್ ಬರ್ತೀನಿ, ಪ್ಲಸ್ ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ ಮೈನಸ್ ಒನ್ ಸ್ಕ್ವೇರ್ನ ಬರ್ತೀನಿ, ಮೈನಸ್ ಟೂ ಆದ ಟೂ ಬರ್ತೀನಿ, ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ಮೈನಸ್ ಒನ್ ಹೇಗಿದೆ ಅದೇ ರೀತಿಯಾಗಿ ಬರ್ತೀನಿ.
ಇಲ್ಲಿ ಟೂ ಇಂಟು ಮೈನಸ್ ಒನ್ ಆಗ್ತದೆ. ಇಲ್ಲಿ ಮೈನಸ್ ಒನ್ ಕ್ಯೂಬ್ ಅಂದರೆ ಮೈನಸ್ ಒನ್ ಆಗ್ತದೆ, ಗುಣಿಲೆ ಎರಡು. Plus plus as it is same. Minus ಒಂದನ್ನು ಎರಡು ಬಾರಿ ಗುಣಿಸಿದಾಗ ಪ್ಲಸ್ ಒಂದು ಆಗುತ್ತದೆ. ಮೈನಸ್ ಮೈನಸ್ ಅಂದರೆ ಪ್ಲಸ್ ಆಗ್ತದೆ, ಟೂ ಒನ್ ಝ ಟೂ ಆಗ್ತದೆ. Minus one minus one as it is same. ಎರಡು ಇಂಟು ಮೈನಸ್ ಒಂದು ಅಂದರೆ ಮೈನಸ್ ಎರಡು ಆಗ್ತದೆ. ಪ್ಲಸ್ ಇಂಟು ಪ್ಲಸ್ ಅಂದರೆ plus one plus two minus one as it is same. ಹೌದಾ? Plus two minus two cancel ಆಗ್ತದೆ. Plus one minus one cancel ಆದಾಗ P of minus one is equals to zero. ಅಂದರೆ ಇದು ಏನಾಗಿರ್ತದೆ ರೀ? ಎಕ್ಸ್ ಪ್ಲಸ್ ಒನ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ. ಅಥವಾ ಜಿ ಆಫ್ ಎಕ್ಸ್ ಏನಂತೇಳಿ ಬರ್ತೀವಿ? ಜಿ ಆಫ್ ಎಕ್ಸ್ ಇದು ಏನಾಗೈತ್ರಿ? ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ ಅಂತೇಳಿ ಹೇಳ್ತೀವಿ. ಹೌದಾ? ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯಲ್ಲಿ ಕೂಡ ಇದೇ ರೀತಿಯಾಗಿ ಮಾಡ್ಬೇಕ್ರಿ, ಕಂಡುಹಿಡಿಬೇಕು. ಇಲ್ಲಿ ಏನಂತೇಳಿ ಕೊಟ್ಟಾರಂದ್ರೆ ಕ್ವಶನ್ನಲ್ಲಿ g of x is equals to x plus two ಅಂತೇಳಿ ಕೊಟ್ಟರು. ಹಿಂದಿನ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ರು? ಜಿ ಆಫ್ ಎಕ್ಸ್ನ ಬೆಲೆ ಎಕ್ಸ್ ಪ್ಲಸ್ ಒನ್ ಅಂತೇಳಿ ಕೊಟ್ಟಿದ್ರು, ಮೈನಸ್ ಒನ್ ಬಂದಿತ್ತು. ಇಲ್ಲಿ ಏನು ಬರ್ತದೆ? ಮೈನಸ್ ಟೂ ಬರ್ತೈತಿ. ಅಂದರೆ ಎಕ್ಸ್ನ ಬೆಲೆ ಏನು ಮಾಡ್ಬೇಕು ನಾವು? ಮೈನಸ್ ಟೂನ ಅಪ್ಲೈ ಮಾಡ್ಬೇಕು. ಎಕ್ಸ್ ಇದ್ದಲ್ಲಿ minus two cube plus three as it is same. ಎಕ್ಸ್ನ ಬೆಲೆ minus two cube plus three as it is same. X ಇದ್ದಲ್ಲಿ ಮೈನಸ್ ಟು ಪ್ಲಸ್ ಒನ್. ಹೌದಾ? ಇದು ಮೈನಸ್ ಟೂನ ಎಕ್ಸ್ಪೆಂಡ್ ಮಾಡಿದಾಗ, ಬಿಡಿಸಿ ಬರೆದಾಗ minus two into minus two into minus two. ಹೌದಾ? Plus three as it is same. Minus two into cube ಬರೆದ ಮೇಲೆ ಇಲ್ಲಿ ಆ್ಯಕ್ಚುಲಿ ಸ್ಕ್ವೇರ್ ಆಗ್ಬೇಕು. ಮೈನಸ್ ಟೂನ ಎರಡು ಬಾರಿ ಗುಣಿಸ್ತೀವಿ ನಾವು. ಹೌದಾ? Plus three of minus two plus one. ಇದು ಯಾವ ರೀತಿ ಇರ್ತದೆ ಅದೇ ರೀತಿಯಾಗಿ ಬರೀರಿ. Two two ಝ four, four two ಝ six. ಅಂದರೆ ಎರಡನ್ನು ಮೂರು ಬಾರಿ ಗುಣಿಸಿದಾಗ ಎಂಟು ಬರ್ತದೆ. Minus into minus plus, plus into minus ಅಂದರೆ ಮೈನಸ್ ಎಂಟು ಆಗ್ತೈತೆ. ಪ್ಲಸ್ ಆದ ಪ್ಲಸ್ ಬರೀರಿ. ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ಮೈನಸ್ ಟು ಮೈನಸ್ ಟು ಅಂತೇಳಿ ಐತಿ. Two two ಝ four, minus into minus plus. ಇಲ್ಲಿ ತ್ರೀ ಏನಾಗ್ತದೆ? ಬ್ರ್ಯಾಕೆಟ್ ಒಳಗಡೆ ಇರೋದಕ್ಕೆ ಏನಾಗ್ತದೆ ಇಲ್ಲಿ ಅಂದರೆ ಗುಣಕಾರ ಆಗ್ತದೆ. ಅದಕ್ಕೆ ತ್ರೀ ಇಂಟು ಪ್ಲಸ್ ಫೋರ್ ಅಂತೇಳಿ ಬರ್ತೀವಿ. ಇದು ತ್ರೀ ಟೂ ಝ ಸಿಕ್ಸ್, ಮೈನಸ್ ಐತಿ, ಮೈನಸ್ ಬರೀರಿ. Plus one plus one, minus ಎಂಟು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ನಾಲ್ಕು, ಮೂರು ಇಂಟು ನಾಲ್ಕು ಅಂದರೆ ಎಷ್ಟಾಗ್ತದೆ ಅಂತಂದರೆ ಹನ್ನೆರಡು ಆಗ್ತದೆ. ಯಾಕಂದರೆ ಇಲ್ಲಿ ಬ್ರ್ಯಾಕೆಟ್ನಲ್ಲಿ ಇದೆ ಅಲ್ವಾ? ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. Minus six plus one as it is same. ಇಲ್ಲಿ P of minus two equals to, ಹೌದಾ? ಇಲ್ಲಿ ಹನ್ನೆರಡು, ಇಲ್ಲಿ ಮೈನಸ್ ಎಂಟು ಮೈನಸ್ ಆರು ಅಂದರೆ ಮೈನಸ್ ಹದಿನಾಲ್ಕು ಆಗ್ತದೆ. ಮತ್ತು ನೆಕ್ಸ್ಟ್ ಪ್ಲಸ್ ಹನ್ನೆರಡು ಪ್ಲಸ್ ಒಂದು ಅಂದರೆ ಹದಿಮೂರು ಆಗ್ತದೆ. ಮೈನಸ್ ಹದಿನಾಲ್ಕು ಪ್ಲಸ್ ಹದಿಮೂರು ಅಂದರೆ ಏನಾಗ್ತದೆ ಇಲ್ಲಿ? ಮೈನಸ್ ಒಂದು ಆಗ್ತದೆ. ಹಂಗಾಗಿ ಇದು ಏನಾಗಲ್ಲ, ಜಿ ಆಫ್ ಎಕ್ಸ್ ಇದು ಪಿ ಎಕ್ಸ್ ಪಿ ಆಫ್ ಎಕ್ಸ್ನ ಅಪವರ್ತನವಲ್ಲ ಅಂತೇಳಿ ಹೇಳ್ತೀವಿ. ಯಾಕಂದರೆ ನಾವು ಶೂನ್ಯತೆಯನ್ನು ಸಾಧಿಸ್ಬೇಕು. ಹೌದಾ?
ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಗೆ ಬಂದಾಗ ಇಲ್ಲಿ ನೋಡ್ರಿ, P of x equals to x cube minus four x square plus x plus six ಅಂತೇಳಿ ಐತಿ. ಇಲ್ಲಿ ಜಿ ಆಫ್ ಎಕ್ಸ್ನ ಬೆಲೆ ಏನದ? ಎಕ್ಸ್ ಮೈನಸ್ ಮೂರು ಅಂತೇಳಿ ಐತಿ. ಎಕ್ಸ್ ಮೈನಸ್ ಮೂರು ಅಂದ್ರೆ ಏನಾಗ್ತದೆ? ಮೈನಸ್ ಮೂರನ್ನು ಬಲಗಡೆ ತೆಗೆದುಕೊಂಡಾಗ ಬರೇ ಪ್ಲಸ್ ಮೂರು ಆಗ್ತೈತೆ, ಹೌದಾ? ಹಂಗಾಗಿ ಇಲ್ಲಿ ಎಕ್ಸ್ನ ಬೆಲೆ ಏನು ಮಾಡ್ತೀವಿ ನಾವು? ಮೂರನ್ನು ಅಪ್ಲೈ ಮಾಡ್ತೀವಿ. P of three is equals to x ಇದ್ದಲ್ಲಿ ಮೂರು ಬರಿಬೇಕು, ಮೂರರ ಘಾತಾಂಕ ಮೂರು, minus minus four four, x ಇದ್ದಲ್ಲಿ ತ್ರೀ ಐತಿ, ತ್ರೀ ಸ್ಕ್ವೇರ್ ಆಗ್ತದೆ, ಪ್ಲಸ್ ಎಕ್ಸ್ ಅಂದರೆ ತ್ರೀ ಆಗ್ತದೆ, ಪ್ಲಸ್ ಸಿಕ್ಸ್. ಮೂರನ್ನು ಮೂರು ಬಾರಿ ಗುಣಿಸಿದಾಗ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಮೊತ್ತ ಎಷ್ಟು ಬರ್ತದೆ? ಇಪ್ಪತ್ತೇಳು ಬರ್ತೈತೆ. ಘನ ಮೂರರ ಘನ ಏನಾಗ್ತದೆ? ಇಪ್ಪತ್ತೇಳು ಆಗ್ತದೆ. ಮೈನಸ್ ಮೈನಸ್ ಮೂರನ್ನು ಎರಡು ಬಾರಿ ಗುಣಿಸಿದಾಗ ಒಂಬತ್ತು ಬರ್ತದೆ, ನಾಲ್ಕು ಇಂಟು ಒಂಬತ್ತು ಪ್ಲಸ್ ಆರು ಮೂರು ಒಂಬತ್ತು, ಇಪ್ಪತ್ತೇಳು ಮೈನಸ್ ಒಂಬತ್ತು ನಾಲ್ಕಲೆ ಮೂವತ್ತಾರು ಪ್ಲಸ್ ಒಂಬತ್ತು, ಹೌದಾ? ಇಪ್ಪತ್ತೇಳು ಪ್ಲಸ್ ಒಂಬತ್ತು ಅಂದರೆ ಮೂವತ್ತಾರು ಆಗ್ತದೆ, ಮೈನಸ್ ಮೂವತ್ತಾರು, ಮೂವತ್ತಾರು ಮೂವತ್ತಾರು ಕ್ಯಾನ್ಸಲ್ ಆಗ್ತದೆ, ಅಥವಾ ಮೈನಸ್ ಆದಾಗ ಏನು ಬರ್ತದೆ? ವ್ಯಾಲ್ಯೂ ಬೆಲೆ ಝೀರೋ ಬರುತ್ತದೆ. ಅಂದರೆ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ. ಯಾಕಂದರೆ ನಾವು ಏನಂತೇಳಿ ಸಾಧಿಸಿ ಶೂನ್ಯವನ್ನು ಕಂಡುಹಿಡಿದ್ವಿ, ಹೌದಾ? ಇದೇ ರೀತಿಯಾಗಿ ಎರಡನೇ ಮೇನ್ ಕ್ವಶನ್ ಮುಗೀತು. ಮೂರನೇ ಮೇನ್ ಕ್ವಶನನ್ನು ತಿಳಿದುಕೊಳ್ಳೋಣ.